ಹೊರಗೆ ಹೋಗೋಣ ಅಂದ್ರೆ ಜಿಟಿ ಜಿಟಿ ಮಳೆ. ಮನ್ಯಾಗ ಬೆಂಡೆಕಾಯಿ ಅವ, ಬೆಂಡೆಕಾಯಿ ಫ್ರೈ ಮಾಡ್ತೇನೆ ಊಟಕ್ಕೆ. ಬೆಂಡೆಕಾಯಿ ತೊಳೆದು ಒರೆಸಿ ಇಟ್ಕೊಂಡೇನಿ. ಒಂದು ಬೆಂಡೆಕಾಯಿಂದ ಎರಡು ಹೋಳು ಮಾಡ್ಕೋತೇನೆ. ಬೆಂಡೆಕಾಯ್ದು ಆರೋಗ್ಯಕರ ಉಪಯೋಗಗಳು ಬಹಳಷ್ಟವ. ಈಗ ಇದಕ್ಕೆ ಕಡ್ಲೆ ಹಿಟ್ಟು, ಕಾರ್ನ್ಫ್ಲೋರ್, ಉಪ್ಪು, ಖಾರ ಪುಡಿ ಹಾಕಿ ಕಲಸಿಡ್ತೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಬೆಂಡೆಕಾಯಿ ಒಳಗೆ ನಾರಿನಾಂಶ ಹೆಚ್ಚಿರೋದ್ರಿಂದ ಹೊಟ್ಟೆಗೆ ಒಳ್ಳೆಯದು. ರಕ್ತದೊಳಗಿರೋ ಸಕ್ಕರೆ ಅಂಶ ಹೀರ್ಕೊಳ್ಳೋದ್ರಿಂದ ಡಯಾಬಿಟಿಸ್ ಅವ್ರಿಗೆ ಒಳ್ಳೆಯದು. ಜ್ಞಾಪಕ ಶಕ್ತಿ ಹೆಚ್ಚು ಮಾಡೋದ್ರಿಂದ ಓದೋ ಮಕ್ಕಳಿಗೆ ಒಳ್ಳೆಯದು. ಹಿಂಗಾಗಿ ನಮ್ಮ ಊಟದಲ್ಲಿ ಬೆಂಡೆಕಾಯಿನ ಹೇರಳವಾಗಿ ಬಳಸೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದಾಗ್ತದೆ. ಖಾರ ಆಗಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದ್ರೆ ನೀವು ಮ್ಯಾಲಿಂದ ಖಾರ ಪುಡಿ ಉದುರ್ಸ್ಕೋಬೋದು. ನಾ ಬರೀ ಅನ್ನ ತವಿ ಮಾಡಿದ್ದೆ, ಬಾಡಿಸ್ಕೊಳ್ಳಿಕ್ಕೆ ಬೆಂಡೆಕಾಯಿ ಫ್ರೈ ಮಾಡಿದೆ ನೋಡಿರಿ.